ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕೇನ್ಸ್ ಫಿಲಂ ಫೆಸ್ಟಿವಲ್ನಲ್ಲಿ 2024ರಲ್ಲಿ ಮೈಸೂರು ಮೂಲದ ಫಿಲಂ ಮೇಕರ್ ಚಿದಾನಂದ ಎಸ್ ನಾಯಕ್ ಅವರ Sunflowers were the first ones to know ಅತ್ಯುತ್ತಮ ಕಿರುಚಿತ್ರ ಪ್ರಶಸ್ತಿಯನ್ನು ಗೆದ್ದುಕೊಂಡಿದೆ. Sunflowers were the first ones to know ಇದು 16 ನಿಮಿಷಗಳ ಕಿರುಚಿತ್ರವಾಗಿದ್ದು, ಈ ಕಿರುಚಿತ್ರವು ಹುಂಜವನ್ನ ಕದಿಯುವ ಮುದುಕಿಯ ಕುರಿತಾದ ಕನ್ನಡ ಜಾನಪದ ಕಥೆಯನ್ನ ಆಧರಿಸಿದೆ. ಲಾ ಸಿನೆಫ್ ಪ್ರಶಸ್ತಿಗಳನ್ನ ಮೇ 23ರಂದು ಘೋಷಿಸಿದ್ದು, ಮಾನ್ಸಿ ಮಹೇಶ್ವರಿ ಅವರ ಬನ್ನಿಹುಡ್ ಅದೇ ವಿಭಾಗದಲ್ಲಿ ಮೂರನೇ ಬಹುಮಾನವನ್ನ ಗೆದ್ದುಕೊಂಡಿದೆ. ಬನ್ನಿಹುಡ್ ಯುಕೆ ಚಿತ್ರವಾಗಿದ್ರೆ ಇದನ್ನ ಮೀರತ್ನ ಭಾರತೀಯರು ನಿರ್ಮಿಸಿದ್ದಾರೆ. ಕೇನ್ಸ್ ಮೊದಲ ಬಹುಮಾನಕ್ಕಾಗಿ 15,000 ಯುರೋಗಳನ್ನ ಮತ್ತು ಎರಡನೇ ಮತ್ತು ಮೂರನೇ ಬಹುಮಾನಗಳಿಗೆ ಕ್ರಮವಾಗಿ 11,250 ಯುರೋಗಳು ಮತ್ತು 7,500 ಯುರೋಗಳ ಬಹುಮಾನವನ್ನ ನೀಡುತ್ತೆ. ಮೈಸೂರಿನ ವೈದ್ಯ ಫಿಲಂ ಮೇಕರ್ ಪುಣೆಯ Film and Television Institute of ಇಂಡಿಯಾದ ದೂರದರ್ಶನ ವಿಭಾಗದಲ್ಲಿ ತಮ್ಮ ಒಂದು ವರ್ಷದ ಕೋರ್ಸ್ನ ಕೊನೆಯಲ್ಲಿ ಈ ಕಿರುಚಿತ್ರವನ್ನು ನಿರ್ಮಿಸಿದ್ದಾರೆ. ಎಫ್ಟಿಐಐ ವಿದ್ಯಾರ್ಥಿ ಚಿದಾನಂದ ಎಸ್ ನಾಯಕ್ ಅವರ ಈ ಕಿರುಚಿತ್ರವು 17 ಇತರ ಚಲನಚಿತ್ರಗಳಲ್ಲಿ ಮೊದಲ ಬಹುಮಾನವನ್ನ ಗಳಿಸಿತು. ಪ್ರಶಸ್ತಿ ಪಡೆದ ಚಲನಚಿತ್ರಗಳನ್ನ ಜೂನ್ 3ರಂದು ಸಿನಿಮಾ do ಪ್ಯಾಂಥಿಯಾನ್ನಲ್ಲಿ ಮತ್ತು ಜೂನ್ 4ರಂದು MK2 ಕ್ವೈಡಿ ಸೀನ್ನಲ್ಲಿ ಪ್ರದರ್ಶಿಸಲಾಗುತ್ತೆ. ಕೇನ್ಸ್ನಲ್ಲಿ ಮೊದಲ ಬಹುಮಾನ ಪಡೆದ ಭಾರತೀಯರಲ್ಲಿ 5 ವರ್ಷಗಳಲ್ಲಿ ಚಿದಾನಂದ ಅವರು ಎರಡನೆಯವರು. 2020ರಲ್ಲಿ ಎಫ್ಟಿಐಐನ ಅಶ್ಮಿತಾ ಗುಹಾ ನಿಯೋಗಿ ಅವರ ಕ್ಯಾಟ್ ಡಾಗ್ ಚಿತ್ರಕ್ಕಾಗಿ ಪ್ರಶಸ್ತಿಯನ್ನ ಗೆದ್ದಿದ್ದಾರೆ. ಇದು ಇಡೀ ಕರ್ನಾಟಕವೇ ಖುಷಿ ಪಡುವ ಖುಷಿಯಾಗಿದೆ. ನೆಟ್ಫ್ಲಿಕ್ಸ್ನಲ್ಲಿ ಅನಿಮಲ್ ಸಿನಿಮಾ ಹಾಗೂ ಲಾಪತಾ ಲೇಡೀಸ್ ನಡುವಿನ ಫೈಟ್ನಲ್ಲಿ ಲಾಪತಾ ಲೇಡೀಸ್ ವಿನ್ ಆಗಿದೆ. ಸಂದೀಪ್ ರೆಡ್ಡಿ ವಂಗ ಅವರ 100 ಕೋಟಿಯ ಸಿನಿಮಾವನ್ನ ಬೀಟ್ ಮಾಡಿದ್ದು ಜಸ್ಟ್ 4 ಕೋಟಿ ರೂಪಾಯಿಯ ಮೂವಿ ಅನ್ನೋದು ವಿಶೇಷ. ಸತತ ಸೋಲುಗಳಿಂದ ಕಂಗೆಟ್ಟಿದ್ದ ಬಾಲಿವುಡ್ನಲ್ಲಿ ಚಂದದ ಕಥೆಯ ಸಿಂಪಲ್ ಸಿನಿಮಾ ಒಂದು ರಿಲೀಸ್ ಆಗಿ ವ್ಯಾಪಕವಾಗಿ ಮೆಚ್ಚುಗೆ ಗಳಿಸಿದ ಸಿನಿಮಾ ಅಂದ್ರೆ ಅದು ಲಾಪತಾ ಲೇಡೀಸ್. ನಿರ್ದೇಶಕಿ ಕಿರಣ್ ರಾವ್ ಅವರ ಲಾಪತಾ ಲೇಡೀಸ್ ನೆಟ್ಫ್ಲಿಕ್ಸ್ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು, ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ನಲ್ಲಿ ಸಂದೀಪ್ ರೆಡ್ಡಿ ವಂಗ ಅವರ ಸ್ಟಾರ್ ಸ್ಟಡ್ ಸಿನಿಮಾ ಅನಿಮಲ್ ಅನ್ನ ಬೀಟ್ ಮಾಡಿರೋದು ವಿಶೇಷ. ಕಿರಣ್ ರಾವ್ ಅವರ ಸಿನಿಮಾ ನೆಟ್ಫ್ಲಿಕ್ಸ್ ನ ಟಾಪ್ 10ರಲ್ಲಿ ಒಂದು ವಾರದವರೆಗೆ ಅನಿಮಲ್ ಸಿನಿಮಾಗಿಂತ ಹೆಚ್ಚು ಕಾಲ ಉಳಿತು. ಇದು ಟಾಪ್ 5 ರಲ್ಲಿ ಸತತವಾಗಿ ಸ್ಥಾನ ಪಡೆದಿದೆ. ನೆಟ್ಫ್ಲಿಕ್ಸ್ ನ ಪ್ರಕಾರ ಅದರ ವ್ಯೂ ಟೈಮ್ ಪ್ರತಿ ವಾರ ಸ್ಥಿರವಾಗಿ ಹೆಚ್ಚುತ್ತಾ ಇದೆ. ಮೂರನೇ ವಾರದಲ್ಲಿ 11.6 ಮಿಲಿಯನ್ ತಲುಪಿದೆ. ಈ ಮೂಲಕ 100 ಕೋಟಿಯ ಅನಿಮಲ್ ಸಿನಿಮಾ ಸೋಲಿಸಿದ ಲೇಡಿ ಡೈರೆಕ್ಟರ್ಗೆ ಪ್ರೇಕ್ಷಕನ ಚಪ್ಪಾಳೆ ಜೋರಾಗಿದೆ.
2024ರ ಬಹುನಿರೀಕ್ಷಿತ ಸಿನಿಮಾ ಮ್ಯಾಕ್ಸ್. ವಿಕ್ರಾಂತ್ ರೋಣ ನಂತರದ ಕಿಚ್ಚನ ಸಿನಿಮಾಕ್ಕಾಗಿ ಅಭಿಮಾನಿಗಳು ಬಹಳ ದಿನದಿಂದ ಕಾಯ್ತಿದ್ದಾರೆ. ಈಗ ಮ್ಯಾಕ್ಸ್ ಚಿತ್ರದ ಫೋಟೋ ಒಂದು ಲೀಕ್ ಆಗಿದ್ದು ಭಾರಿ ಸಂಚಲನ ಮೂಡಿಸ್ತಾ ಇದೆ. ಎಸ್, ಮ್ಯಾಕ್ಸ್ ಚಿತ್ರದಲ್ಲಿ ಅರ್ಜುನ್ ಮಹಾಕ್ಷಯ್ ಎನ್ನುವ ಖಡಕ್ ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಸುದೀಪ್ ಬಣ್ಣ ಹಚ್ಚಿದ್ದಾರೆ. ಮಹಾಕ್ಷಯ್ ಅನ್ನೋದನ್ನ ಚಿತ್ರದಲ್ಲಿ ಶಾರ್ಟ್ ಆಗಿ ಮ್ಯಾಕ್ಸ್ ಅಂತ ಕರೆಯಲಿದ್ದು ಅದೇ ಚಿತ್ರದ ಟೈಟಲ್ ಆಗಿದೆ. ಮ್ಯಾಕ್ಸ್ ಚಿತ್ರದ ಚಿತ್ರೀಕರಣ ಇತ್ತೀಚೆಗಷ್ಟೇ ಕಂಪ್ಲೀಟ್ ಆಗಿತ್ತು. ಸದ್ಯ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಭರದಿಂದ ಆಗ್ತಾ ಇದೆ. ಇನ್ಮುಂದೆ ಭಾರಿ ಸರ್ಪ್ರೈಸ್ಗಳು ಕೂಡ ಸಿಗಲಿವೆ. ಸದ್ಯ ಒಂದೇ ಒಂದು ಫೋಟೋ ಲೀಕ್ ಆಗಿ ಸೋಷಿಯಲ್ ಮೀಡಿಯಾ ಶೇಕ್ ಮಾಡ್ತಾ ಇದೆ. ಅದರಲ್ಲಿ ಕಿಚ್ಚನ ಲುಕ್ ರಿವೀಲ್ ಆಗಿಲ್ಲ, ಆದ್ರೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಲೀಕ್ ಆಗಿರುವ ಫೋಟೋದಲ್ಲಿ ಆಕ್ಷನ್ ಸೀನ್ ಗ್ಲಿಮ್ಸ್, ಜಾತ್ರೆಯ ಸೆಟಪ್, ದೊಡ್ಡ ಕಾಳಿ ಮಾತೆಯ ವಿಗ್ರಹ, ಅರ್ಜುನ್ ಮಹಾಕ್ಷಯ್ ಅಂದ್ರೆ ಸುದೀಪ್ ಅವರ ಕಾಳಿ ವಿಗ್ರಹದ ಮುಂದೆ ನಡೆದು ಬರ್ತಾ ಇರೋದನ್ನ ನೋಡಬಹುದು. ಪಕ್ಕಾ ಲೋಕಲ್ ಮಾಸ್ ಅವತಾರದಲ್ಲಿ ಕಿಚ್ಚನನ್ನ ನೋಡಿ ಅಭಿಮಾನಿಗಳಂತೂ ಥ್ರಿಲ್ ಆಗಿದ್ದಾರೆ. ಇದು ಕ್ಲೈಮ್ಯಾಕ್ಸ್ ಅಥವಾ ಇಂಟರ್ವಲ್ ವೇಳೆಗೆ ಬರುವ ಆಕ್ಷನ್ ಸನ್ನಿವೇಶ ಇರಬಹುದು ಅಂತ ಅಭಿಮಾನಿಗಳು ನಿರೀಕ್ಷೆ ಮಾಡ್ತಿದ್ದಾರೆ. ಇನ್ನು ಸುದೀಪ್ ಆಪ್ತ ನಟ ಪ್ರದೀಪ್ ಕೂಡ ಈ ಫೋಟೋನ ಶೇರ್ ಮಾಡಿದ್ದಾರೆ. ನಾನು ಪ್ರಾಮಿಸ್ ಮಾಡ್ತೀನಿ, ಮ್ಯಾಕ್ಸ್ ಚಿತ್ರದ ಪ್ರೀ ಕ್ಲೈಮ್ಯಾಕ್ಸ್ ನಿಜಕ್ಕೂ ಹಬ್ಬ, ಅದನ್ನ ನೀವು ಸಖತ್ ಎಂಜಾಯ್ ಮಾಡ್ತೀರಾ. ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ಯಾವ ರೀತಿ ನೋಡೋಕೆ ಬಹಳ ದಿನಗಳಿಂದ ಕಾಯ್ತಿದ್ರು. ನಿಜಕ್ಕೂ ಸುದೀಪ್ ಅಣ್ಣ ಜಬರ್ದಸ್ತ್, ನನ್ನ ನಂಬಿ. ಸಿನಿಮಾ ಅಪ್ಡೇಟ್ ತಡವಾಗಬಹುದು, ಆದ್ರೆ ತೆರೆ ಮೇಲೆ ವಿಜುವಲ್ಸ್ ಮಾತ್ರ ಇನ್ನೂ ದಿನ ಕಾದಿದ್ದಕ್ಕೂ ಇಷ್ಟು ದಿನ ಕಾದಿದ್ದಕ್ಕೂ ಸಾರ್ಥಕ ಎನ್ನುವಂತೆ ಇರ್ತದೆ ಅಂತ ಬರೆದುಕೊಂಡಿದ್ದಾರೆ. ವಿಜಯ್ ಕಾರ್ತಿಕೇಯನ್ ನಿರ್ದೇಶನದ ಮ್ಯಾಕ್ಸ್ ಸಿನಿಮಾ ಕನ್ನಡ ಹಾಗೂ ತಮಿಳಿನಲ್ಲಿ ಏಕಕಾಲಕ್ಕೆ ನಿರ್ಮಾಣವಾಗ್ತಿದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸಿನಿಮಾ ತೆರೆಗೆ ಬರಲಿದೆ. ಮಹಾಬಲಿಪುರಂನಲ್ಲಿ ಚಿತ್ರದ ಬಹುತೇಕ ಚಿತ್ರೀಕರಣ ನಡೆದಿದೆ. ತಮಿಳು ನಿರ್ಮಾಪಕ ಕಲೈಪುಲಿ ಎಸ್ ತನು ಜೊತೆ ಸೇರಿ ಕಿಚ್ಚ ಸುದೀಪ್ ಮ್ಯಾಕ್ಸ್ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ಸೆಪ್ಟೆಂಬರ್ 2ಕ್ಕೆ ಸುದೀಪ್ ಅವರ ಹುಟ್ಟುಹಬ್ಬ. ಅದಕ್ಕಿಂತ ಒಂದು ವಾರ ಮುಂಚೆ ಅಂದ್ರೆ ಆಗಸ್ಟ್ ಕೊನೆ ವಾರದಲ್ಲಿ ಸಿನಿಮಾ ರಿಲೀಸ್ ಮಾಡುವ ಪ್ರಯತ್ನದಲ್ಲಿದೆ ಚಿತ್ರತಂಡ. ವರಲಕ್ಷ್ಮಿ ಶರತ್ ಕುಮಾರ್, ಸಂಯುಕ್ತ ಹೆಗ್ಡೆ, ಸುಕೃತ ವಾಗ್ಲೆ, ಉಗ್ರಂ ಮಂಜು, ಸುನೀಲ್ ಸೇರಿದಂತೆ ಪ್ರತಿಭಾನ್ವಿತ ಕಲಾವಿದರು ಈ ಚಿತ್ರದಲ್ಲಿದ್ದಾರೆ. ಬಹುದಿನದಿಂದ ಧ್ರುವ ಸರ್ಜಾ ಅವರಿಗೆ ಅಭಿಮಾನಿಗಳು ಕೇಳ್ತಾ ಇದ್ದ ಪ್ರಶ್ನೆ, ನಿಮ್ಮ ಮುಂದಿನ ಚಿತ್ರದ ರಿಲೀಸ್ ದಿನಾಂಕ ಯಾವಾಗ ಅಂತ. ಇದೀಗ ಶುಕ್ರವಾರ ಬೆಂಗಳೂರಿನಲ್ಲಿ ಮಾರ್ಟಿನ್ ಚಿತ್ರತಂಡ ಸುದ್ದಿಗೋಷ್ಠಿ ನಡೆಸಿ ಧ್ರುವ ಸರ್ಜಾ ಅವರ ಹೊಸ ಚಿತ್ರದ ಬಿಡುಗಡೆ ದಿನಾಂಕವನ್ನ ಘೋಷಿಸಿದೆ. ದೀಪಾವಳಿ ಸಮಯದಲ್ಲಿ ಅಂದ್ರೆ ಈ ವರ್ಷ ಅಕ್ಟೋಬರ್ 11ಕ್ಕೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಭಾಷೆಯಲ್ಲಿ ಮಾರ್ಟಿನ್ ಚಿತ್ರ ತೆರೆಗೆ ಬರಲಿದೆ ಅಂತ ಹೇಳಿ ಚಿತ್ರತಂಡ ಮಾಹಿತಿ ನೀಡಿದೆ. 2021ರ ಸೆಪ್ಟೆಂಬರ್ನಲ್ಲಿ ಮಾರ್ಟಿನ್ ಚಿತ್ರ ಚಿತ್ರೀಕರಣ ಆರಂಭಿಸಿತ್ತು. ಹೈದರಾಬಾದ್ನಲ್ಲಿ ಸೆಟ್ ಹಾಕಿ 45 ದಿನ ಶೂಟ್ ಮಾಡಿದ್ದ ಚಿತ್ರತಂಡ ವೈಜಾಗ್ನಲ್ಲಿ ಚೇಸ್ ಸೀನ್ ಹಾಗೂ ಕಾಶ್ಮೀರದಲ್ಲಿ 25 ದಿನದ ಚಿತ್ರೀಕರಣವನ್ನ ನಡೆಸಿತ್ತು. ಒಟ್ಟಾರೆ 240 ದಿನ ಚಿತ್ರದ ಚಿತ್ರೀಕರಣ ನಡೆದಿದೆ. ಈ ಚಿತ್ರಕ್ಕೆ ಖ್ಯಾತ ಬಹುಭಾಷಾ ನಟ ಅರ್ಜುನ್ ಸರ್ಜಾ ಕತೆ ಬರೆದಿದ್ದಾರೆ. ವಾಸವಿ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಉದಯ್ ಕೆ ಮೆಹ್ರಾ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಮಾರ್ಟಿನ್ ಚಿತ್ರಕ್ಕೆ ಲೂಪ್ ಸ್ಟುಡಿಯೋದಲ್ಲಿ ಮಾತಿನ ಜೋಡಣೆ ಇತ್ತೀಚೆಗೆ ನಡೆದಿತ್ತು.
ಚಿತ್ರದ ಆಡಿಯೋ ಹಕ್ಕನ್ನ ಅಧಿಕ ಮೊತ್ತ ನೀಡಿ ಸರೆಗಮಪ ಪಡೆದುಕೊಂಡಿದೆ. ಮಣಿ ಶರ್ಮಾ ಅವರ ಸಂಗೀತ ನಿರ್ದೇಶನದಲ್ಲಿ ಚಿತ್ರದ ಹಾಡುಗಳು ಮೂಡಿಬಂದಿದ್ದು, ರವಿ ಬಸ್ರೂರು ಹಿನ್ನೆಲೆ ಸಂಗೀತ ನೀಡಿದ್ದಾರೆ. ಸತ್ಯ ಹೆಗಡೆ ಛಾಯಾಚಿತ್ರಗ್ರಹಣ, ಕೆಎಂ ಪ್ರಕಾಶ್ ಸಂಕಲನ ಹಾಗೂ ರವಿವರ್ಮ ರಾಮ್ ಲಕ್ಷ್ಮಣ್ ಅವರ ಸಾಹಸ ನಿರ್ದೇಶನ ಈ ಚಿತ್ರಕ್ಕಿದೆ. ಚಿತ್ರದ ತಾರಾ ಬಳಗದಲ್ಲಿ ಅನ್ವೇಷಿ ಜೈನ್, ಜಾರ್ಜಿಯಾ ಆಂಡ್ರೆಯಾನಿ ಹಾಗೆ ಚಿಕ್ಕಣ್ಣ, ಮಾಳ್ವಿಕಾ ಅವಿನಾಶ್, ನಿಕ್ತಿನ್ ಧೀರ್, ನವಾಬ್ ಶಾ, ರೋಹಿತ್ ಪಾಠಕ್ ಮುಂತಾದವರಿದ್ದಾರೆ. ಅಂತೂ ಇಂತೂ ದೀಪಾವಳಿಯಲ್ಲಿ ಪಟಾಕಿ ಹಚ್ಚೋಕೆ ಮಾರ್ಟಿನ್ ರೆಡಿಯಾಗಿದೆ. ಈ ವಿಚಾರ ತಿಳಿದು ಫ್ಯಾನ್ಸ್ ಖುಷಿಯಾಗಿದ್ದಾರೆ. ವೆಟ್ಟೆಯನ್ ಚಿತ್ರದ ಶೂಟಿಂಗ್ ಮುಗಿಸಿರುವ ರಜನಿಕಾಂತ್ ಸದ್ಯಕ್ಕೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಅಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ರಜನಿಕಾಂತ್ ಭಾಗವಹಿಸಿದರು. ಹೌದು, ಯುಎಇ ರಜನಿಕಾಂತ್ ಅವರಿಗೆ ಗೋಲ್ಡನ್ ವೀಸಾ ನೀಡಿ ಗೌರವಿಸಿದೆ. ಈ ವೀಸಾವನ್ನ ಸ್ವೀಕರಿಸುವವರು ಆ ದೇಶದಲ್ಲಿ 13 ಬಗೆಯ ಸವಲತ್ತುಗಳನ್ನ ಪಡೆಯಬಹುದಾಗಿದೆ. ಈ ಮೂಲಕ ಸೂಪರ್ ಸ್ಟಾರ್ ರಜನಿಕಾಂತ್ ಅಬುಧಾಬಿಯಲ್ಲಿ ರೌಂಡ್ಸ್ ಹಾಕ್ತಾ ಇದ್ದಾರೆ. ಅಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ರಜನಿಕಾಂತ್ ಭಾಗವಹಿಸ್ತಾ ಇದ್ದಾರೆ. ನಟ ರಜನಿಕಾಂತ್ ಅಬುಧಾಬಿಯಲ್ಲಿರುವ ಬಿಎಪಿಎಸ್ ಹಿಂದೂ ದೇಗುಲಕ್ಕೆ ಭೇಟಿ ನೀಡಿ ಪ್ರಾರ್ಥನೆ ಸಲ್ಲಿಸಿದ್ರು. ಬಿಎಪಿಎಸ್ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ಅರ್ಚಕರು ದೇಗುಲದ ವಿಶೇಷತೆ ಬಗ್ಗೆ ನಟ ರಜನಿಕಾಂತ್ ಅವರಿಗೆ ವಿವರಿಸಿ ರಜನಿಕಾಂತ್ ಅವರ ಕೈಗೆ ದಾರ ಕಟ್ಟಿ ಪುಸ್ತಕವನ್ನ ಉಡುಗೊರೆಯಾಗಿ ನೀಡಿದ್ದಾರೆ. ಗೋಲ್ಡನ್ ವೀಸಾ ನೀಡಿದ ಅಬುಧಾಬಿ ಸರ್ಕಾರಕ್ಕೆ ನಟ ರಜನಿಕಾಂತ್ ಧನ್ಯವಾದ ಕೂಡ ಹೇಳಿದ್ದಾರೆ. ರಜನಿಕಾಂತ್ ಧನ್ಯವಾದ ತಿಳಿಸಿದ ವಿಡಿಯೋ ಈಗ ವೈರಲ್ ಆಗಿದೆ. ಅಬುಧಾಬಿ ಸರ್ಕಾರದಿಂದ ಪ್ರತಿಷ್ಠಿತ ಯುಎಇ ಗೋಲ್ಡನ್ ವೀಸಾವನ್ನ ಸ್ವೀಕರಿಸಲು ನನಗೆ ತುಂಬಾ ಗೌರವವಿದೆ. ಈ ವೀಸಾವನ್ನ ಸುಗಮಗೊಳಿಸಿದ್ದಕ್ಕಾಗಿ ಮತ್ತು ಎಲ್ಲಾ ಬೆಂಬಲಕ್ಕಾಗಿ ಅಬುಧಾಬಿ ಸರ್ಕಾರಕ್ಕೆ ಮತ್ತು ನನ್ನ ಉತ್ತಮ ಸ್ನೇಹಿತ ಲುಲು ಗ್ರೂಪ್ನ ಸಿಎಂಡಿ ಶ್ರೀ ಯೂಸುಫ್ ಅಲಿ ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಅಂತ ರಜನಿಕಾಂತ್ ಹೇಳಿದ್ದಾರೆ. ಈ ಹಿಂದೆ ಕಮಲ್ ಹಾಸನ್, ಮಮ್ಮೂಟಿ, ಮೋಹನ್ ಲಾಲ್, ಶಾರುಖ್ ಖಾನ್, ಸಂಜಯ್ ದತ್ ಮೊದಲಾದವರಿಗೆ ಯುಎಇ ಗೋಲ್ಡನ್ ವೀಸಾ ನೀಡಿತ್ತು. ಈಗ ಈ ಒಂದು ಸುವರ್ಣಾವಕಾಶ ರಜನಿಕಾಂತ್ ಪಾಲಾಗಿದೆ. ವಿಶ್ವದ ಪ್ರತಿಷ್ಠಿತ ಕಾನ್ ಫಿಲಂ ಫೆಸ್ಟಿವಲ್ನಲ್ಲಿ ಈ ಬಾರಿ ಕನ್ನಡಿಗನ ಹೆಸರು ಸದ್ದು ಮಾಡ್ತಾ ಇದೆ. ಮೈಸೂರಿನ ಯುವ ಪ್ರತಿಭೆ ಚಿದಾನಂದ್ ನಾಯಕ್ ಆಕ್ಷನ್ ಕಟ್ ಹೇಳಿರುವ Sunflowers Were the First Ones to Know ಕಿರುಚಿತ್ರವು ಪ್ರತಿಷ್ಠಿತ ಲಾ ಸಿನೆಫ್ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ. ಈ ವಿಚಾರವನ್ನ ಪ್ಯಾನ್ ಇಂಡಿಯಾ ಸ್ಟಾರ್ ಯಶ್ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಹಂಚಿಕೊಂಡು ಅಭಿನಂದನೆ ಸಲ್ಲಿಸಿದ್ದಾರೆ. ಕನ್ನಡಿಗನ ಸಾಧನೆಯನ್ನ ಮೆಚ್ಚಿಕೊಂಡಾಡಿದ್ದಾರೆ. ಅಂದಹಾಗೆ ಕಾನ್ ಅಂತಾರಾಷ್ಟ್ರೀಯ ಪ್ರತಿಷ್ಠಿತ ಚಲನಚಿತ್ರೋತ್ಸವಕ್ಕೆ ಆಯ್ಕೆಯಾಗಿದ ಮೊದಲ ಕನ್ನಡಿಗನ ಕಿರುಚಿತ್ರ ಎನ್ನಲಾಗಿದೆ. ಕನ್ನಡದ ಜಾನಪದ ಕಥೆಯನ್ನ ಇಟ್ಕೊಂಡು ಹೆಣೆದ ಕತೆಗೆ ವಿಶ್ವದಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿದೆ. ಹಳ್ಳಿಯ ಕೋಳಿಯನ್ನ ವಯಸ್ಸಾದ ಮುದುಕಿ ಕದಿಯುವ ಕಥೆಯಾಗಿದ್ದು, ನಂತರ ಆ ಹಳ್ಳಿಯಲ್ಲಿ ಏನೆಲ್ಲ ಬದಲಾವಣೆ ಆಗತ್ತೆ ಅನ್ನೋದೇ ಈ ಕತೆ. ಈ ಕಿರುಚಿತ್ರವನ್ನ Film and Television Institute of India ನಿರ್ಮಾಣ ಮಾಡಿದೆ. ಹಾಗೆ ಸೂರಜ್ ಠಾಕೂರ್ ಛಾಯಾಗ್ರಹಣ, ಮನೋಜ್ ಬಿ ಸಂಕಲನ, ಅಭಿಷೇಕ್ ಕದಂ ಅವರ ಧ್ವನಿ ಮುದ್ರಣ ಈ ಚಿತ್ರಕ್ಕಿದೆ. ಈ 4 ಜನರ ತಂಡ FTII ನಲ್ಲಿ ಕಲಿತಾ ಇದ್ದ ಒಂದು ವರ್ಷದ ಕೋರ್ಸ್ನ ಪ್ರಾಜೆಕ್ಟ್ ಸಲುವಾಗಿ ಮಾಡಿದ ಕಿರುಚಿತ್ರವಾಗಿತ್ತು. ಈ ಕಿರುಚಿತ್ರವೇ ಇಡೀ ಪ್ರಪಂಚ ಕರ್ನಾಟಕದತ್ತ ತಿರುಗಿ ನೋಡುವಂತೆ ಮಾಡಿದೆ. ಹಾಗೆ ರಾಕಿಂಗ್ ಸ್ಟಾರ್ ಯಶ್ ಈ ತಂಡಕ್ಕೆ ಅಭಿನಂದನೆಯನ್ನ ತಿಳಿಸಿದ್ದಾರೆ.
ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.